ಮೈಸೂರಿನ ಕುವೆಂಪು ನಗರದ ಗಾನಭಾರತಿಯಲ್ಲಿ ನಡೆದ ಶ್ರೀ ಗುರು ಪುಟ್ಟರಾಜ ಸಂಗೀತ ಸಭಾ ಮೈಸೂರು ಸಂಸ್ಥೆಯ ತಬಲಾ ಹಾಗೂ ಸಂಗೀತ ಕಲೆಯನ್ನು ಪ್ರೋತ್ಸಾಹಿಸಲು ಶ್ರಮಿಸುತ್ತಿರುವ ಸಂಸ್ಥೆಯಾಗಿದ್ದು, ಪದ್ಮಭೂಷಣ್ ಡಾ.ಪಂಡಿತ್ ಶ್ರೀ ಗುರು ಪುಟ್ಟರಾಜ ಗವಾಯಿ ಸ್ಮರಣಾರ್ಥ ಪ್ರತಿ ವರ್ಷ ಭೈರವದಿಂದ ಭೈರವಿ ಸಂಗೀತ ಕಾರ್ಯಕ್ರಮವನ್ನು ಸುಮಾರು 14 ವರ್ಷಗಳಿಂದ ನಡೆಸುತ್ತಾ ಬಂದಿದ್ದು, ಇದರ ಜೊತೆಯಲ್ಲಿ ಹೆಸರಾಂತ ಹಿರಿಯ ತಬಲಾ ಕಲಾವಿದರನ್ನು ಗೌರವಿಸುವ ಸದುದ್ದೇಶದಿಂದ 2014ರಲ್ಲಿ ಪಂಡಿತ್ KS Hadapada ಪ್ರಶಸ್ತಿಯನ್ನು ಸ್ಥಾಪಿಸಿ ಪ್ರತಿ ವರ್ಷವೂ ತಿಂಗಳಲ್ಲಿ ನಡೆಯುವ ಕಾರ್ಯಕ್ರಮದಂದು ರಾಜ್ಯದ ಅನೇಕ ಹಿರಿಯ ತಬಲಾ ಕಲಾವಿದರಿಗೆ ಪ್ರಶಸ್ತಿ ಪ್ರದಾನ ಮಾಡುತ್ತಾ ಬಂದಿದೆ. ಹಾಗೆಯೇ 2017ರಲ್ಲಿ ಉದಯೋನ್ಮುಖ ತಬಲಾ ಬಾಲ ಕಲಾವಿದರನ್ನು ಪ್ರೋತ್ಸಾಹಿಸುವ ಮಹದಾಸೆಯಂತೆ ಪುಟ್ಟಶ್ರೀ ಸಮ್ಮಾನ್ ಪ್ರಶಸ್ತಿಯನ್ನು ಸ್ಥಾಪಿಸಿ ಇದುವರೆಗೂ 8 ಜನ ಬಾಲ ಪ್ರತಿಭೆಗಳನ್ನು ಗುರುತಿಸಿ ಸನ್ಮಾನಿಸಲಾಗಿದೆ. ಧಾರವಾಡದ ಬಾಲ ಪ್ರತಿಭೆ ಕುಮಾರ್ ಅಥರ್ವ ಆರ್ ಗಂಟೆಣ್ಣನವರ್ ಇವರಿಗೆ ಸನ್ಮಾನಿಸಿ ಗೌರವಿಸಲಾಗಿದ್ದು, ಸಂಗೀತ ವಿದ್ಯಾಲಯದಲ್ಲಿ ಪ್ರಸ್ತುತ 60ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಸಂಸ್ಥೆಯ ಅಧ್ಯಕ್ಷರಾದ ಪಂಡಿತ್ ಭೀಮಾಶಂಕರ್ ಬಿದನೂರ್ ಅವರ ಮಾರ್ಗದರ್ಶನದಲ್ಲಿ ತಬಲಾ ವಿದ್ಯೆಯನ್ನು ಅಭ್ಯಾಸ ಮಾಡುತ್ತಿದ್ದು, ಜೂನಿಯರ್, ಸೀನಿಯರ್ ಹಾಗೂ ವಿದ್ವತ್ ಪರೀಕ್ಷೆಗಳಲ್ಲಿ ಪ್ರಥಮ ಶ್ರೇಣಿಗಳಲ್ಲಿ ಉತ್ತೀರ್ಣರಾಗಿರುತ್ತಾರೆ. ಈ ಸಂಸ್ಥೆಯು ವಿದ್ಯಾರ್ಥಿಗಳು ಸರ್ಕಾರ ಹಾಗೂ ವಿವಿಧ ಸಂಘ ಸಂಸ್ಥೆಗಳು ಕೊಡುವ ಬಹುಮಾನ ಮತ್ತು ಫೆಲೋಶಿಪ್ಗಳಿಗೆ ಆಯ್ಕೆಯಾಗಿರುತ್ತಾರೆ. ಶಾಲೆಯ ವಿದ್ಯಾರ್ಥಿಗಳು ಪ್ರತಿ ತಿಂಗಳು ಮಾಸಿಕ ಸಂಗೀತ ಎನ್ನುವ ವಿನೂತನವಾದ ಕಾರ್ಯಕ್ರಮವನ್ನು ಆಯೋಜಿಸುತ್ತಾ ಬಂದಿದ್ದು, ಈ ಶಾಲೆಯಲ್ಲಿ ಕಲಿತ ಅನೇಕ ವಿದ್ಯಾರ್ಥಿಗಳು ಹವ್ಯಾಸಿ ಕಲಾವಿದರು ಹಾಗೂ ವೃತ್ತಿಪರ ಕಲಾವಿದರಾಗಿ ಹೊರಹೊಮ್ಮಿದ್ದಾರೆ.
ಅವರ 14ನೇ ಪುಣ್ಯತಿಥಿ ಇವತ್ತು. ಅದರ ಅಂಗವಾಗಿ ಇವತ್ತು ಮೈಸೂರೊಳಗೆ ಇಡೀ ಭೈರವದಿಂದ ಭೈರವಿ ಈ ಕಾರ್ಯಕ್ರಮದ ರೂಪಿಸಿ ಕಳೆದ 14 ವರ್ಷದಿಂದ ಈ ಕಾರ್ಯಕ್ರಮವನ್ನು ಮಾಡ್ಕೊತ ಬರಲಾಗಿದೆ. ಇವತ್ತು ಮುಂಜಾನೆ ಈ ಶಾಸಕರು ಅದನ್ನು ಉದ್ಘಾಟನೆ ಮಾಡಿದ್ದಾರೆ. ಹಾಗೆ ರಾಮ್ ಪ್ರಸಾದ್ ಅವರು ಅಧ್ಯಕ್ಷತೆ ವಹಿಸ್ಕೊಂಡಿದ್ರು. ಹಾಗೆ ಪುಟ್ಟಶ್ರೀ ಅಂತ ಇಕ್ಕೊಂಡು ಹೇಳಿ ಏನು ಅತ್ಯಂತ ಶ್ರೇಷ್ಠ ಬಾಲ ಪ್ರತಿಭೆಗೆ ಆ ಪ್ರಶಸ್ತಿಯನ್ನು ಕೊಡುವಂಥ ಕಾರ್ಯವನ್ನು ಮಾಡ್ತಾ ಇದ್ದಾರೆ. 10,000 ರೂಪಾಯಿ ನಗದು ಬಹುಮಾನದೊಂದಿಗೆ ಆ ಮಗುವನ್ನು ಗೌರವಿಸುವಂಥ ಕಾರ್ಯವನ್ನು ಪ್ರತಿ ವರ್ಷ ಮಾಡ್ಕೋತಾ ಬಂದಿದೆ. ಈ ವರ್ಷವೂ ಸಹಿತ ಧಾರವಾಡದ ಗಂಟೆನವರಂತನ್ನುವಂಥ ಹುಡುಗಗೆ, ಆ ಒಂದು ಒಳ್ಳೆಯ ತಬಲಾಪಟುಗೆ ಆ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಹಾಗೆ ನಾಡಿನ ಶ್ರೇಷ್ಠ ಏನು ತಬಲಾ ವಾದಕರನ್ನು ಜೊತೆಗೆ ಸಂಗೀತ, ಅದು ಹಿಂದೂಸ್ತಾನಿ ಇರ್ಬೋದು, ಹಾಗೆ ಶಾಸ್ತ್ರೀಯ ಸಂಗೀತಗಾರ ಇರ್ಬೋದು, ಅವರೆಲ್ಲರನ್ನ ಕರೆಸುವ ಮೂಲಕ ಪುಟ್ಟರಾಜ ಗವಾಯಿಗಳ ಪುಣ್ಯಸ್ಮರಣೆಯನ್ನು ಇಡೀ ದಿನ ಮುಂಜಾನೆ 9ರಿಂದ ರಾತ್ರಿ 9ರವರೆಗೆ ಹಲವಾರು ವಿದ್ವತ್ಪೂರ್ಣವಾದಂಥ ಸಂಗೀತಗಾರರನ್ನು ಕರೆಸಿ ಈ ಇಡೀ ದಿನ ಕಾರ್ಯಕ್ರಮವನ್ನು ಈ ಸಂಸ್ಥೆ ಮಾಡ್ತಾ ಬಂದಿದೆ. ಅದರಾಗ ಭೀಮಾಶಂಕರ್ ಬಿದನೂರವರು ಇಡೀ ಈ ಸಂಸ್ಥೆಯ ಒಂದು ಚಾಲನೆ ಮುಂಚೂಣಿಯಲ್ಲಿ ನಿಂತುಕೊಂಡು ಈ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಮೈಸೂರು ಒಂದು ಸಾಂಸ್ಕೃತಿಕ ಒಂದು ಕೇಂದ್ರ, ರಾಜಧಾನಿ, ಅಂಥದಕ್ಕೊಂದು ಮುಕುಟಪ್ರಾಯ ಅನ್ನುವ ಹಾಗೆ 14 ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದಾರೆ. ಇದೊಂದು ಮೈಸೂರಿಗೇ ಹೆಮ್ಮೆ ತರುವಂಥ ಕಾರ್ಯ. ಇಲ್ಲಿಯ ಬಾಲ ಪ್ರತಿಭೆಗಳಿಗೆ ಹೀಗೆ ನಾಲ್ಕಾರು ಬಾರಿ ಈ ಕಾರ್ಯಕ್ರಮ ಇಲ್ಲಿ ಮಾಡ್ತಾ ಇದ್ದಾರೆ ಈ ಸಂಸ್ಥೆ ಮೂಲಕ, ಪುಟ್ಟರಾಜ ಗವಾಯಿಗಳ ಸಂಸ್ಥೆಯ ಮೂಲಕ. ಅಂತಹ ಕಾರ್ಯ ಇವತ್ತು ನಡೀತಾ ಇದೆ. 9 ಗಂಟೆವರೆಗೂ ಸಹಿತ ಇದು ನಡೀತಾ ಇದೆ. ಭೈರವದಿಂದ ಭೈರವಿ ಇದರೊಳಗೆ ಇಂಥ ಒಂದು ಕಾರ್ಯವನ್ನು ಮಾಡಲಿಕ್ಕೆ ಆ ಪಾಲಕರಾಗಿರ್ಬೋದು, ಸ್ಥಳೀಯ ಮುಖಂಡರಾಗಿರ್ಬೋದು, ಎಲ್ಲರೂ ಇದಕ್ಕೆ ಸಹಕಾರ ನೀಡ್ತಾ ಇದ್ದಾರೆ.
ಭೈರವದಿಂದ ಭೈರವಿ ಅಂತ ಹೇಳಿದ್ರೆ ನಮ್ಮ ಹಿಂದೂಸ್ತಾನಿ ಸಂಗೀತ ಪ್ರಕಾರದೊಳಗೆ ಬೆಳಗಿನ ರಾಗದಿಂದ ರಾತ್ರಿ ರಾಗ ಅಂದರೆ ಸಮಯ ಪ್ರಕಾರಕ್ಕೆ ರಾಗಗಳದಾವೆ. ಆ ರಾಗ ಅಂದರೆ ಬೆಳಗ್ಗೆ ಫಸ್ಟಿಗೆ ಹಾಡಬೇಕಾದ್ರೆ ಭೈರವ ರಾಗದಿಂದ ಸ್ಟಾರ್ಟ್ ಮಾಡ್ತೀವಿ. ಆಮ್ಯಾಗ ಮಂಗಲ ಆಗ್ಬೇಕಂದ್ರೆ ಕೊನೆಗೆ ಭೈರವಿ ರಾಗ. ಭೈರವಿ ಹಾಡಿದ ತಕ್ಷಣ ಮತ್ತೆ ಯಾವುದೂ ರಾಗ ಹಾಡಂಗಿಲ್ಲ ಅವು. ಅಲ್ಲಿಗೆ ಕಾರ್ಯಕ್ರಮ ಮಂಗಲ ಆಗ್ತದೆ. ಆ ಕಾನ್ಸೆಪ್ಟ್ ಇಟ್ಕೊಂಡು ನಾವು ಪ್ರತಿ ವರ್ಷ ಈ ಭೈರವದಿಂದ ಭೈರವಿ ಅಂತ ಬೆಳಗಿನ ಕಾರ್ಯಕ್ರಮ ಸ್ಟಾರ್ಟ್ ಮಾಡೋದು ಮತ್ತು ರಾತ್ರಿ ಮುಕ್ತಾಯ ಮಾಡುವಂಥ ಕಾನ್ಸೆಪ್ಟ್. ಆ ಇಡೀ ಕಾರ್ಯಕ್ರಮದೊಳಗೆ ಪಂಡಿತ್ ಪುಟ್ಟರಾಜ ಕವಿ ಗವಾಯಿಗಳು ಏನು ರಚನೆ ಮಾಡಿದಂಥ ಬಂದಿಸ್ಗಳದಾವ, ಅವನ್ನ ಗಾಯಕರು ಹಾಡ್ತಾರೆ. ಶಾಸ್ತ್ರ ಈಗ ಕೇಳ್ತಾ ಇರ್ಬೋದು, ಅದು ಅವ್ರು ರಚನೆ ಮಾಡಿದಂಥ ಬಂದಿಸ್. ಆ ಬಂದಿಸ್ನ ಈ ಹಾಡುವಂಥ ಪರಿಪಾಠ. ಆಮ್ಯಾಗ ಇಲ್ಲಿ ಮೈಸೂರಿನಲ್ಲಿ ಇರುವಂಥ ಅನೇಕ ತಬಲಾ ಕಲಾವಿದರು ಅಂದರೆ ಭೀಮಾಶಂಕರ್ ಬಿದ್ನೂರವರ ಶಿಷ್ಯರು ಸುಮಾರು ಒಂದು 70 ಹುಡುಗರು ಈಗ ಪ್ರೆಸೆಂಟ್ ಕಲೀತಾರೆ. ಇವತ್ತು ವೇದಿಕೆ ಒಳಗೆ 50ಕ್ಕೂ ಹೆಚ್ಚು 58 ವಿದ್ಯಾರ್ಥಿಗಳು ಏಕಕಾಲಕ್ಕೆ ತಬಲಾ ನುಡಿಸುವಂಥ ಕಾರ್ಯಕ್ರಮ. ಹಾಗೆ ಬೇರೆ ಬೇರೆ ಕರ್ನಾಟಕ ಸಂಗೀತ, ಹಿಂದೂಸ್ತಾನಿ ಸಂಗೀತ ಬೇರೆ ಬೇರೆ ಕಲಾವಿದರು ಈ ಕಾರ್ಯಕ್ರಮದೊಳಗೆ ಭಾಗವಹಿಸಿದರು.
ಭೀಮಾಶಂಕರ್ ಅವರು ತಮ್ಮ ಸಂಸ್ಥೆಯ ಮೂಲಕ ಕವಿಗವಾಯಿ ಪುಟ್ಟರಾಜರ ಒಂದು 14ನೇ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ಭಾಳ ಅದ್ಭುತವಾದಂಥ ರೀತಿಯೊಳಗೆ ಆಚರಣೆಯನ್ನು ಮಾಡ್ಯಾರ. ಅದು ವಿಶೇಷ ಅಂತಂತಂದರೆ ಇಡೀ ದಿನ ಸಂಗೀತ, ಬೆಳಗ್ಗೆ 9ರಿಂದ ರಾತ್ರಿ 9ರವರೆಗೆ ಭಾಳ ಅಂದರೆ ವಿಶೇಷವಾಗಿ ಯುವ ಕಲಾವಿದರಿಗೆ ಒಂದು ವೇದಿಕೆಯನ್ನು ಒದಗಿಸೋದ್ರ ಮೂಲಕ ನಮ್ಮ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಪುನರುಜ್ಜೀವನಗೊಳಿಸುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ಕೋತ ಬಂದಾರ ತಮ್ಮ ಸಂಸ್ಥೆ ಮೂಲಕ. ಇವತ್ತು ಬೆಳಗ್ಗೆ 9 ಗಂಟೆಯಿಂದ ಈ ರಾತ್ರಿ 9 ಗಂಟೆವರೆಗೆ ಭೈರವದಿಂದ ಭೈರವಿವರೆಗೆ ಅಂತನ್ನುವಂಥ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಇಡೀ ಒಂದು ಮ್ಯೂಸಿಕ್ ಪ್ರೋಗ್ರಾಮನ್ನು ಆರ್ಗನೈಸ್ ಮಾಡ್ಯಾರ. ಬಹಳಷ್ಟು ಯುವ ಕಲಾವಿದರು ಇದರೊಳಗೆ ಭಾಗವಹಿಸಿದ್ದು ಭಾಳ ಖುಷಿ ಕೊಡ್ತದೆ. ಯಾಕಂದ್ರೆ ಈ ಥರದ ಕಾರ್ಯಕ್ರಮದೊಳಗೆ ಯುವ ಕಲಾವಿದರು ಭಾಗವಹಿಸೋದ್ರಿಂದ ಅವರ ಆತ್ಮವಿಶ್ವಾಸ ವೃದ್ಧಿ ಆಗ್ತದೆ. ಸೊ ಅವರಿಗೊಂದು ವೇದಿಕೆ ಸಿಕ್ಕಂಗೆ ಆಗ್ತದೆ, ಅದು ಒಂದು ಪರಂಪರೆ ಮುಂದುವರಿಯೋದಕ್ಕೆ ಕಾರಣ ಆಗ್ತದೆ. ಅಂಥ ಒಂದು ಕೆಲಸವನ್ನು ಗೆಳೆಯ ಭೀಮಾಶಂಕರ್ ಅವರು ಭಾಳ ನಿಸ್ಪೃಹ ಮನಸ್ಸಿನಿಂದ ಮಾಡ್ತಿದ್ದಾರೆ. ಅವ್ರ ಜೊತೆಗೆ ನಾವು ಇದ್ದೀವಿ ಅನ್ನೋದು ಖುಷಿನೇ ನಮ್ಮದು. ಹೀಗಾಗಿ ಇನ್ನೂ ಜೊತೆಗಿರ್ತೀವಿ, ಇನ್ನಷ್ಟು ಕಾರ್ಯಕ್ರಮಗಳನ್ನು ಅವರು ಭೀಮಾಶಂಕರ್ ಮಾಡಲಿ ತಮ್ಮ ಸಂಸ್ಥೆ ಮೂಲಕ. ಆಮೇಲೆ ಪ್ರಾತಸ್ಮರಣೀಯರನ್ನು ನೆನಪಿಸ್ಕೊಳ್ಳೋದು ಸಮಾಜದ ಕರ್ತವ್ಯ. ಈಗ ಪುಟ್ಟರಾಜ ಗವಾಯಿಗಳಿರ್ಬೋದು, ಪಂಚಾಕ್ಷರಿ ಗವಾಯಿಗಳಿರ್ಬೋದು, ಬೇರೆ ಬೇರೆ ಕಲಾವಿದರಿರ್ಬೋದು, ಅವರು ಕೊಟ್ಟಂಥ ಕೊಡುಗೆಯನ್ನು ನೆನಪಿಸ್ಕೊಳ್ಬೇಕಾದದ್ದು ನಮ್ಮ ಕರ್ತವ್ಯ ಆಗಿರೋದ್ರಿಂದ ಈ ಥರದ ಕಾರ್ಯಕ್ರಮಗಳ ಮೂಲಕ ನಾವು ಅವರನ್ನು ಸಾರ್ಥಕ ರೀತಿಯೊಳಗೆ ನೆನಪಿಸಿಕೊಳ್ಳುವಂಥ ಒಂದು ಕಾರ್ಯಕ್ರಮ ಇದಾಗ್ಯದ. ಸೊ ಇನ್ನಷ್ಟು ಒಳ್ಳೆಯದಾಗಲಿ, ಇನ್ನಷ್ಟು ಕಾರ್ಯಕ್ರಮಗಳಾಗಲಿ ಅನ್ನೋದಷ್ಟೇ ನಮ್ಮ ಅಪೇಕ್ಷೆ. Thank you. ಬೆಳಗ್ಗೆಯಿಂದ ನಾನು ನೋಡಿದ ಹಾಗೆ ಬೆಳಗ್ಗೆ ನಾನು ಇಡೀ ಕಾರ್ಯಕ್ರಮದ ನಿರೂಪಣೆಯನ್ನು ನಾನು ಮಾಡ್ತಿರೋದು. ಸೊ ಬೆಳಗ್ಗೆ 9 ಗಂಟೆಯಿಂದ ಸುಮಾರು 400ರಿಂದ 500 ಜನ ಪೂರ್ಣ ಕಾರ್ಯಕ್ರಮ ಮುಗಿಯೋವರೆಗೂ ಕೂತ್ಕೊಂಡಿದ್ದಾರೆ. ನಾ ಬೇರೆ ಬೇರೆ ಕಡೆ ಕಾರ್ಯಕ್ರಮಗಳಿಗೆ ಹೋಗೋದು ನೋಡ್ತಿರ್ತೇನೆ. ತಮಗೆ ಯಾವ್ದು ಇಷ್ಟ ಆಗಿರ್ತದೋ ಆ ಕಾರ್ಯಕ್ರಮ ಮಾತ್ರ ಅವರು ಎಂಜಾಯ್ ಮಾಡ್ತಾರೆ, ಅದು ಮುಗಿದ ತಕ್ಷಣ ಎದ್ದು ಹೋಗ್ತಿರ್ತಾರೆ. ಬಟ್ ಮೈಸೂರಿನ ವಿಶೇಷ ಅಂತಂದರೆ ಎಲ್ಲರ ಕಾರ್ಯಕ್ರಮವನ್ನು ಅಷ್ಟೇ ಪ್ರೀತಿಯಿಂದ ಕೇಳ್ಯಾರ. ಅದು ಬಹಳ ಖುಷಿ ಕೊಟ್ಟಂಥ ಸಂಗತಿ.